Hello friends, ನಮಸ್ತೆ. Namma Aduge Nimma Ruchige ಸ್ವಾಗತ. ಇವತ್ತು ನಾನು ನಿಮಗೆ ಸರಿಯಾದ ವಿಧಾನದಲ್ಲಿ ಅಕ್ಕಿ ಹಿಟ್ಟಿನಲ್ಲಿ ಒತ್ತು ಶಾವಿಗೆ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ತುಂಬ ಬಿಡಿ ಬಿಡಿಯಾಗಿ ತುಂಬ ಮೃದುವಾಗಿ ಕೂಡ ಬರುತ್ತೆ. ಬನ್ನಿ ಈಗ ಇದನ್ನು ಮಾಡುವ ವಿಧಾನ ಹೇಗೆ ಅಂತ ನೋಡೋಣ. ಆದರೆ ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ನೋಟಿಫಿಕೇಷನ್ ಬೆಲ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಈಗ ಮೊದಲಿಗೆ ಒಲೆ ಮೇಲೆ ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ ನಾಲ್ಕು ಕಪ್ನಷ್ಟು ನೀರು ಸೇರಿಸ್ಕೊಳ್ಳಿ. ಗ್ಯಾಸ್ ಆನ್ ಮಾಡಿದ್ದೀನಿ. ನೀರು ಚೆನ್ನಾಗಿ ಕುದಿ ಬರಬೇಕು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳ್ತಾ ಇದ್ದೀನಿ. ಉಪ್ಪು ನಾನು ಅರ್ಧ ಟೀ ಸ್ಪೂನಷ್ಟು ಹಾಕ್ತಾ ಇದ್ದೀನಿ. ಒಂದು ಟೀ ಸ್ಪೂನ್ನಷ್ಟು ತುಪ್ಪ ಹಾಕ್ತಾ ಇದ್ದೀನಿ. ತುಪ್ಪ ಇಲ್ಲಾಂದರೆ ನೀವು ಎಣ್ಣೆ ಕೂಡ ಹಾಕ್ಬೋದು. ನಾಲ್ಕು ಕಪ್ ನೀರು ಹಾಕಿದ್ದೀನಲ್ವ, ಎರಡು ಕಪ್ನಷ್ಟು ಅಕ್ಕಿ ಹಿಟ್ಟು ತಗೊಳ್ತಾ ಇದ್ದೀನಿ. ಈಗ ಕಪ್ನಲ್ಲಿ ನಾನು ನೀರು ಎಷ್ಟು ಹಾಕಿದ್ದೆ ನೋಡಿ. ನೀರು ನಿಮಗೆ ತೋರಿಸುವಾಗ ಇದರಲ್ಲಿ ಫುಲ್ ಇರಲಿಲ್ಲ, ಒಂದು ಸ್ವಲ್ಪ ಕಮ್ಮಿ ಇತ್ತು. ಅಷ್ಟೇ ಅಕ್ಕಿ ಹಿಟ್ಟನ್ನು ಕೂಡ ತಗೊಂಡಿದ್ದೀನಿ ನಾನು. ನೀರು ಎಷ್ಟು ಹಾಕ್ತೀರಾ ಅದರ ಅರ್ಧದಷ್ಟು ಅಕ್ಕಿ ಹಿಟ್ಟು, ಅಂದರೆ ಎರಡು ಕಪ್ನಷ್ಟು ಅಕ್ಕಿ ಹಿಟ್ಟು ಆದರೆ ನಾಲ್ಕು ಕಪ್ನಷ್ಟು ನೀರು ಸೇರಿಸಬೇಕು. ಈಗ ಈ ನೀರು ಚೆನ್ನಾಗಿ ಕುದಿ ಬರಬೇಕು. ಈಗ ಕುದಿ ಬರ್ತಾ ಇದೆ. ಈಗ ಇದಕ್ಕೆ ನಾವು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಳ್ಳೋಣ. ಅಕ್ಕಿ ಹಿಟ್ಟು ಸೇರಿಸ್ಬಿಟ್ಟು ಸ್ಪೂನ್ನ ಸಹಾಯದಿಂದ ಈ ರೀತಿ ಚೆನ್ನಾಗಿ ಕಲಸ್ಕೊಳ್ಳಿ. ಕೆಲವರು ಏನು ಮಾಡ್ತಾರೆ, ಅಕ್ಕಿ ಹಿಟ್ಟು ಹಾಕಿಬಿಟ್ಟು ಹಾಗೇನೆ ಅದನ್ನು ಬಿಟ್ಬಿಟ್ಟು ಅದನ್ನು ಬೇಯೋಕೆ ಬಿಡ್ತಾರೆ. ಆ ರೀತಿ ಏನು ಮಾಡಬೇಕು ಅಂತ ಏನಿಲ್ಲ. ನೀವು ಅಕ್ಕಿ ಹಿಟ್ಟನ್ನು ಹಾಕಿದ ತಕ್ಷಣ ಗಂಟಾಗದಂತೆ ಈ ರೀತಿ ಸೌಟಿನ ಸಹಾಯದಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದರಲ್ಲೇ ಬೆಂದು ಅದು ರೆಡಿ ಆಗುತ್ತೆ. ಒಂದು ಸರ್ತಿ ಹಿಟ್ಟು ನೀರನ್ನೆಲ್ಲ ಎಳ್ಕೊಂಡು ಈ ರೀತಿ ಗಟ್ಟಿಯಾಗ್ತಾ ಬರುತ್ತೆ ನೋಡಿ. ಆವಾಗ ಗ್ಯಾಸ್ ಉರಿಯನ್ನು ಕಂಪ್ಲೀಟಾಗಿ ನೀವು ಕಮ್ಮಿಯಾಗಿ ಇಟ್ಕೋಬೇಕು. ಅಂದರೆ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಬಾಣಲೆಯನ್ನು ಒಂದು ಕೈಯಿಂದ ಗಟ್ಟಿಯಾಗಿ ಹಿಡ್ಕೊಂಡು ಈ ರೀತಿ ಸೌಟಲ್ಲಿ ತಿರುಗಿಸ್ತಾ ಹೋಗಿ ಗಟ್ಟಿಯಾಗ್ತಾ ಬರುತ್ತೆ. ಇದು ಸುಮಾರು ಒಂದು ನಾಲ್ಕರಿಂದ ಐದು ನಿಮಿಷ ತಗೋಬೋದು. ಈ ಥರ ನಿಧಾನ ಉರಿಯಲ್ಲಿ ಮಾಡ್ತಾ ಹೋದಂಗೆ ಗಟ್ಟಿಯಾಗ್ತಾ ಹೋಗುತ್ತೆ ನೋಡಿ. ಆಮೇಲೆ ನೀವು ಇದನ್ನು ಗ್ಯಾಸ್ ಆಫ್ ಮಾಡಿದರೆ ಆಯಿತು. ನೀರು ನೀರಿದ್ದರೆ ಆಮೇಲೆ ಶಾವಿಗೆ ಸ್ವಲ್ಪ ಸಾಫ್ಟಾಗಿ ಮುದ್ದೆ ಮುದ್ದೆ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನೀರೆಲ್ಲ ಇದು ಎಳ್ಕೋಬೇಕು, ಗಟ್ಟಿ ಆಗಬೇಕು. ಈಗ ಹಿಟ್ಟು ನೀರೆಲ್ಲ ಎಳ್ಕೊಂಡು ಕಂಪ್ಲೀಟಾಗಿ ಗಟ್ಟಿಯಾಗಿದೆ ನೋಡಿ. ಈ ಹದಕ್ಕೆ ಇದು ಬರಬೇಕು. ಈಗ ನಾನು ಗ್ಯಾಸ್ ಆಫ್ ಮಾಡ್ತಾ ಇದ್ದೀನಿ. ಗ್ಯಾಸ್ ಆಫ್ ಮಾಡಿದ ಮೇಲೆ ಇದು ಸ್ವಲ್ಪ ತಣ್ಣಗಾಗಬೇಕು. ಅದಕ್ಕೆ ಒಂದು ತಟ್ಟೆಯನ್ನು ಮುಚ್ಚಿ ಇಡ್ತಾ ಇದ್ದೀನಿ. ಸ್ವಲ್ಪ ತಣ್ಣಗಾದ ಮೇಲೆ ಸೌಟಲ್ಲಿ ಚೆನ್ನಾಗಿ ಇದನ್ನು ಈ ರೀತಿ ಮಾಡ್ಕೋಬೇಕು. ಹಿಟ್ಟೆಲ್ಲ ಒಂದು ಕಡೆ ಒಂದು ಮುದ್ದೆಯಾಗಿ ಬರಬೇಕು. ಈ ಚಪಾತಿ ಉಂಡೆ ಎಲ್ಲ ಇರುತ್ತೆ ಬರುತ್ತಲ್ವ, ಆ ರೀತಿ ಒಂದು ಮುದ್ದೆಯಾಗಿ ಬರಬೇಕು. ಸೌಟಲ್ಲಿ ಫಸ್ಟ್ ಈ ರೀತಿ ಮಾಡಿಕೊಂಡು, ಬಿಸಿ ಇಲ್ಲಾಂದರೆ ನೀವು ಕೈಯಲ್ಲೇ ಮಾಡ್ಕೊಳ್ಬೋದು. ಸಾಧಾರಣ ಇದು ಸ್ವಲ್ಪ ಬಿಸಿ ಇದೆ, ಅದಕ್ಕೋಸ್ಕರ ನಾನು ಸೌಟಲ್ಲಿ ಮಾಡ್ತಾಯಿದ್ದೀನಿ. ಈಗ ಸ್ವಲ್ಪ ಬಿಸಿ ತಣ್ಣಗಾದ್ಮೇಲೆ ನಾನು ಕೈಯಲ್ಲಿ ಈ ರೀತಿ ಚೆನ್ನಾಗಿ ಮಾಡ್ಕೊಳ್ತಾ ಇದ್ದೀನಿ. ಇದನ್ನೊಂದು ಎರಡು ನಿಮಿಷ ಈ ರೀತಿ ಮಾಡ್ಕೊಳ್ಳಿ. ಆಗ ಒಂದು ಸ್ವಲ್ಪನೂ ಗಂಟು ಇರೋದಿಲ್ಲ. ಗಂಟು ಆ್ಯಕ್ಚುಲಿ ಇಲ್ಲ ಇದರಲ್ಲಿ, ಆದ್ರೂ ಒಂದು ಸರ್ತಿ ಈ ರೀತಿ ಮಾಡಿಕೊಂಡ್ರೆ ನಮಗೆ ಶಾವಿಗೆ ಆಮೇಲೆ ಒತ್ತುವಾಗ ತುಂಬ ಚೆನ್ನಾಗಿ ಎಳೆ ಎಳೆಯಾಗಿ ಬರುತ್ತೆ ಈ ರೀತಿ ಮಾಡಿಕೊಂಡ್ರೆ. ಈಗ ಇದು ರೆಡಿಯಾಗಿದೆ ನೋಡಿ. ಈಗ ಇದರಲ್ಲಿ ನಮಗೆ ಶಾವಿಗೆ ಉಂಡೆ ಎಷ್ಟೆಷ್ಟು ದೊಡ್ಡದು ಬೇಕು ಅಷ್ಟು ಉಂಡೆಯನ್ನು ನಾವು ಮಾಡ್ಕೊಳ್ಬೇಕು. ಒಂದು ಸ್ವಲ್ಪ ಉದ್ದನೆ ಶೇಪಲ್ಲಿ ಮಾಡ್ಕೊಳ್ಳಿ. ಈ ಥರ ಮಾಡಿಕೊಂಡು ನೋಡಿ, ಉದ್ದ ಶೇಪಲ್ಲಿ ನಾನು ಈ ರೀತಿ ಮಾಡ್ಕೊಳ್ತಾ ಇದ್ದೀನಿ. ಇದರಲ್ಲಿ ಎಷ್ಟು ಉಂಡೆ ಆಗುತ್ತೆ ಅಷ್ಟು ಉಂಡೆ ಮಾಡ್ಕೊಳ್ತೀನಿ. ಈಗ ನಿಮಗೇನಾದರೂ ಕೈಗೆ ಹಿಟ್ಟು ಅಂಟ್ತಾ ಇದೆ ಅಂತಂದರೆ ಸ್ವಲ್ಪ ನೀರು ಹಚ್ಚಿ ಕೂಡ ನೀವು ಈ ರೀತಿ ಉಂಡೆ ಮಾಡ್ಕೊಳ್ಬೋದು. ನನಗೇನು ಅಷ್ಟೊಂದು ಹಿಟ್ಟು ಅಂಟ್ತಾ ಇಲ್ಲ, ಅದಕ್ಕೋಸ್ಕರ ನಾನು ನೀರು ಹಚ್ತಾ ಇಲ್ಲ. ನೀವು ಬೇಕಾದರೆ ಆ ರೀತಿ ಮಾಡ್ಕೋಬೋದು. ಈಗ ಇಷ್ಟು ಉಂಡೆ ಇದರಲ್ಲಿ ಮಾಡ್ಕೊಂಡಿದ್ದೀನಿ. ಒಲೆ ಮೇಲೆ ನಾನು ಇಡ್ಲಿ ಪಾತ್ರೆಯಲ್ಲಿ ನೀರಿಟ್ಟು ಇದನ್ನು ಕುದಿಯೋದಕ್ಕೆ ಇಟ್ಟಿದ್ದೀನಿ. ಚೆನ್ನಾಗಿ ಕುದಿ ಬರಬೇಕು. ಈಗ ಇಡ್ಲಿ ತಟ್ಟೆಯನ್ನಿಟ್ಟು ಇದರಲ್ಲಿ ಒಂದೊಂದಾಗಿ ಉಂಡೆಯನ್ನು ಇಡ್ತಾ ಇದ್ದೀನಿ. ನಿಮ್ಮ ಹತ್ರ ಈ ರೀತಿಯ ಇಡ್ಲಿ ಪಾತ್ರೆ ಇಲ್ಲ ಅಂದರೆ ಕುಕ್ಕರ್ನಲ್ಲಿ ಇಟ್ಟು ಕೂಡ ಬೇಯಿಸ್ಕೊಳ್ಬೋದು. ಕುಕ್ಕರ್ನಲ್ಲಿ ಒಂದು ತಟ್ಟೆ ಇಟ್ಟು ಅದರ ಮೇಲೆ ಈ ಒಂದು ಉಂಡೆಗಳನ್ನು ಇಟ್ಟು ಕೂಡ ನೀವು ಬೇಯಿಸ್ಕೊಳ್ಬೋದು. ನಾನು ಇದನ್ನು ಇಪ್ಪತ್ತು ನಿಮಿಷ ಬೇಯಿಸ್ತಾ ಇದ್ದೀನಿ. ಹದಿನೈದು ನಿಮಿಷಕ್ಕೆ ಬೇಯುತ್ತೆ ಸಾಮಾನ್ಯವಾಗಿ, ಆದರೆ ಇಪ್ಪತ್ತು ನಿಮಿಷ ಬೆಂದರೆ ಒಳ್ಳೆಯದು, ಅದಕ್ಕಿಂತ ಜಾಸ್ತಿ ಬೇಯಿಸೋದು ಬೇಡ. ಈಗ ನೋಡಿ, ಈ ಬಾಣಲೆಗೆ ನಾನು ನೀರು ಹಾಕಿ ಇಟ್ಟಿದ್ದೀನಿ. ಆಮೇಲೆ ತೊಳೆಯೋದಕ್ಕೆ ಅದು ಈಸಿ ಆಗುತ್ತೆ. ನಾನು ಈ Traditional shavige ಮಾಡೋದ್ರಿಂದ ಈ ಶಾವಿಗೆ ಮನೆಯಲ್ಲಿ ಮಾಡ್ತಾ ಇದ್ದೀನಿ. ನಮಗೆ ಈ ಥರದ ಒಂದು ಶಾವಿಗೆ ಮನೆ ಇದ್ದರೆ ತುಂಬ ಈಸಿ ಆಗುತ್ತೆ, ಬೇಗನೆ ಆಗಿಬಿಡುತ್ತೆ, ಈ ಜಾಸ್ತಿ ಟೈಮೇ ತಗೊಳ್ಳೋದಿಲ್ಲ ಇದು. ನೀವು ಇದು ಇಲ್ಲ ಅಂದರೆ ಚಕ್ಕಲಿ ಒರಳು ಇದೆಯಲ್ವ, ಅದರಲ್ಲಿ ಕೂಡ ಮಾಡ್ಕೊಳ್ಬೋದು. ಅದರಲ್ಲಿ ಮಾಡುವಾಗ ಹಿಟ್ಟು ಸ್ವಲ್ಪ ಸಾಫ್ಟಾಗಿರಬೇಕು, ತುಂಬ ಗಟ್ಟಿ ಇದ್ದರೆ ಅದರಲ್ಲಿ ನಿಮಗೆ ಒತ್ತೋದಕ್ಕೆ ಕಷ್ಟ ಆಗುತ್ತೆ. ಇದಕ್ಕಿಂತ ಒಂದು ಸ್ವಲ್ಪ ಸಾಫ್ಟಾಗಿ ಮಾಡ್ಕೊಳ್ಳಿ, ಆಗ ನಿಮಗೆ ಒತ್ತೋದಕ್ಕೆ ಅದರಲ್ಲಿ ಈಸಿಯಾಗಿ ಬರುತ್ತೆ. ಇಂಥ ಶಾವಿಗೆ ಮಣೆ ಇದ್ದರೆ ಇದರಲ್ಲಿ ನೀವು ಕುಸ್ಲಕ್ಕಿಯ ಒಂದು ಶಾವಿಗೆ ಕೂಡ ಮಾಡ್ಕೊಳ್ಬೋದು, ಅಥವಾ ಅಕ್ಕಿಯನ್ನು ರುಬ್ಬಿ ಕೂಡ ಮಾಡ್ಬೋದು. ಎರಡು ಮೂರು ವಿಧಾನದಲ್ಲಿ ನಾವು ಶಾವಿಗೆಯನ್ನು ಮಾಡ್ಕೋಬೋದು. ನಾನು ಈ ವೈಟ್ ರೈಸನ್ನು ರುಬ್ಬಿ ಬಿಟ್ಟು ಮಾಡಿದಂತಹ ಶಾವಿಗೆ ಮತ್ತು ಹಿಟ್ಟಲ್ಲಿ ಮಾಡಿದಂತಹ ಶಾವಿಗೆ ಎರಡೂ ಕೂಡ ಒಂದೇ ವಿಡಿಯೋದಲ್ಲಿ ಒಂದು ವಿಡಿಯೋ ಹಾಕಿದ್ದೀನಿ, ಅದನ್ನು ಬೇಕಾದರೆ ನೀವು ಚೆಕ್ ಮಾಡ್ಬೋದು. ಅದರಲ್ಲಿ ಕೂಡ ಎರಡು ವಿಧಾನದಲ್ಲಿ ಮಾಡುವುದನ್ನು ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಅದು ಕೂಡ ಬರುತ್ತೆ. ಖಂಡಿತ ನೀವು ಈ ರೀತಿ ಮಾಡ್ಕೊಳ್ಳಿ, ತುಂಬ ಈಸಿಯಾಗಿ ಮಾಡ್ಕೋಬೋದು ಮತ್ತು ತುಂಬ ಬೇಗನೆ ಮಾಡ್ಕೊಳ್ಬೋದು, ಜಾಸ್ತಿ ಟೈಮೇ ತಗೊಳ್ಳೋದಿಲ್ಲ, ಹಾಗೆಯೇ ಉದುರುದುರಾಗಿ ಕೂಡ ಬರುತ್ತೆ. ಓಕೆ ಫ್ರೆಂಡ್ಸ್, ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಹಾಗಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you.